ವಿಚಾರ ಕರೆದಿದ್ರು ಒಂದಷ್ಟು ಅದೇ ವಿಚಾರ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ವಶನ್ಸ್ ಏನಾಯ್ತು ಉತ್ತರ ಕೊಟ್ಟೆ ಹಾಗೆ ಬಂದ್ವಿ ಬರೀಕ್ ಇನ್ವೆಸ್ಟಿಗೇಷನ್ ಏನೋ ಮಾಡ್ಕೊಂಡ್ರು ಐ ತಿಂಕ್ ಯಾಕೆ ಇಟ್ಟು ನೀವೇ ಬೇಕಾದ್ರೆ ಪೊಲೀಸ್ ಅದ್ ಕೇಳ್ ಅದ್ರಲ್ಲಿ ಏನಿದೆ ದೊಡ್ಡ ಅನ್ವಾಂಟೆಡ್ ಇನ್ವೆಸ್ಟಿಗೇಷನ್ ಡಿಬೇಟ್ ಮಾಡ್ಲಿಕ್ಕೆ ಏನೇನೋ ಮಾಡ್ತಾ ಇದಾರೆ ನೋ ಪ್ರಾಬ್ಲಮ್ ಅವರು ಎಫ್ಐಆರ್ ಮಾಡಿದರೆ ನೋಟಿಸ್ ಕೊಟ್ಟಿದ್ದಾರೆ ಬಂದಿದ್ವಿ ಕೋರ್ಟ್ ನೋ ಪ್ರಾಬ್ಲಮ್ ಅವರಿಗೆ ವೈ ನಾಟ್ ಈಗ ಅನ್ವಾಂಟೆಡ್ ಪ್ರಿವಿಕ್ಷನ್ ಆಗಿ ಒಬ್ಬ ಅಡ್ವೊಕೇಟ್ ಕರೀತಾರೆ ಅಂತಂದ್ರೆ ಸಂಬಂಧಪಟ್ಟಂತ ಕೋರ್ಟ್ ಅಲ್ಲಿ ಏನ್ ಏನ್ ಮಾಡಕ್ ಕೆಲಸ ಇರೋಲ್ಲ ಮಾಡ್ತಾರೆ ಏನ್ ಮಾಡಕ್ಕಾಗತ್ತೆ ಅದಕ್ಕೀಗ ಈಗ ಮೈನ್ ಇಂಪಾರ್ಟೆಂಟ್ ಇರೋದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಅದನ್ನ ಡಿವೈಡ್ ಮಾಡ್ಲಿಕ್ಕೆ ಐ ತಿಂಕ್ ಈ ರೀತಿ ಯಾರೋ ಮೇಲೆ ಎಫ್ ಐ ಆರ್ ಮಾಡೋದು ಯಾರೋ ಮನೆ ರೈಡ್ ಮಾಡೋದು ಮನೆ ನುಗ್ಗೋದು ಇವೆಲ್ಲ ಮಾಡ್ತಾ ಇದಾರೆ ಪರವಾಗಿಲ್ಲ ಸರ್ಕಾರ ಇದೆ ಅವರಲ್ಲಿ ಒಂದು ಶಕ್ತಿ ಇದೆ ಮಾಡ್ತಾ ಇದಾರೆ ಬಟ್ ಕೋರ್ಟ್ಗಳು ಸಂವಿಧಾನ ಈ ದೇಶದಲ್ಲಿ ಬದುಕಿದೆ ನಮ್ಗೆ ಅದ್ರ ಮೇಲೆ ನಂಬಿಕೆ ಇದೆ ಹೌದೌದು ಹೌದು ತ್ರೀ ಫೋರ್ಟೀಸ್ ಮುಂಚೆ ಅದು ಐ ಆರ್ ಆದ್ಮೇಲೆ ಬಂದು ನೋಟಿಸ್ ಕೊಟ್ಟಿದ್ರು ತದನಂತರ ಇವತ್ತು ಆಗಿ ಅಂತ ವಿಜಯಸ್ ಕೆಮ್ಮಿಯರ್ டெஃபினெட்ல ஏன் இவ்வளோ நம்பிக்கல எஸ் கட் தான் ஐலா மேடம் அட்வொக்கே தனது அந்த ஜீவோ பய எல்லு ஜீவோ உழியலாண்டி ஜீவ்ரோது எண்டாயர் தனி தனி ஜீவோதான் ವಿ ಆರ್ ಫೈಟಿಂಗ್ ಫಾರ್ ಅ ಕಾಸ ನಮ್ ಪ್ರಿವೆನ್ಶನ್ ಅಷ್ಟೇ ಅದ್ರಲ್ಲಿ ಭಯ ಇಂಡಿಯಾದಲ್ಲಿ ಎಲ್ಲೂ ನಾನು ಜಮ್ಮು ಕಾಶ್ಮೀರಲ್ಲೂ ಹೋಗಿದ್ದೆ ನನಗೆ ಏನ್ ಭಯ ಅಂತ ಏನಿಲ್ಲ ಬಟ್ ನಡೀತಾ ಇರೋದು ನೋಡಿದ್ರೆ ಐ ತಿಂಕ್ ವಿ ನೀಡ್ ಟು ಪ್ರೊಟೆಕ್ಟ್ ಅವರ್ ಸೆಲ್ಫ್ ಯಾಕಂದ್ರೆ ನಮ್ಮ ಧ್ವನಿ ತುಂಬಾ ಇಂಪಾರ್ಟೆಂಟ್ ಸಪೋರ್ಟ್ ಮಾಡ್ಕೊಂತ ಇದೀವಿ ಅಷ್ಟೇ ಬರಂತ ಜೈಲ್ಗೆ ಹೋಗ್ಬಿಟ್ರೆ ಏನೇ ಬೇಕು ತನಗೆ ಮತ್ತೆ ಕ್ಲೋಸ್ ಮಾಡಕ್ಕೆ ಎಸ್ಐಟಿಗೆ ತನಗೆ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಮಾಡಕ್ಕೆ ಹೇಳಿ ಎಂತದಿಲ್ಲ ಎಸ್ ಐ ಟಿ ಅವ್ರದೇ ಒಂದು ಮಕ್ಕಳ ತಲೆನೋವುಗಳಿದೆ ಅದು ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ ಯಾರು ಎಸ್ಕೇಪ್ ಆಗಲ್ಲ ಬಿಡಿ ನೋವು ಬಡಿಕೇನು ಎಸ್ಕೇಪ್ ಅಂದಲ್ಲ ತಪ್ಪಾಗಿದ್ರೆ ಖಂಡಿತವಾಗಿ ಅದಕ್ಕೆ ಏನಾಗ್ಬೇಕೋ ಕೋರ್ಟ್ ಇಂದಾಗೆ ಆಗುತ್ತೆ ಯಾರು ದೊಡ್ಡವರ ಏನು ಏನೋ ಕಂಪ್ಲೇಂಟ್ ಕೊಟ್ಟ ಅರೆಸ್ಟ್ ಮಾಡ್ಬಿಟ್ರೆ ಸೊ ನಿಮ್ ಪ್ರಕಾರ ಮೌದು ಅಂತ ಆ ರೀತಿಯನ್ನ ಮನಸ್ಥಿತಿ ಇದ್ರೆ ಖಂಡಿತ ಇಲ್ಲ ಐ ಆಮ್ ಶೋರ್ ಸತ್ಯ ಇದ್ದಾಗ ಅದಕ್ಕೆ ಅದು ಹೇಳಲ್ಲ ಸತ್ಯಕ್ಕೆ ಧರ್ಮಕ್ಕೆ ನ್ಯಾಯ ನೀತಿಗೆ ಒಂದು ಒಂದು ಐ ತಿಂಕ್ ಜಯ ಅಂತ ಹಾಗೆ ಆಗುತ್ತೆ ಐ ಆಮ್ ಶೋರ್ ವಿ ಬಿಲೀವ್ ಇನ್ ದಟ್ ಅಯ್ಯೋ ಈಗ ಸೂತ್ರಧಾರಿಗಳನ್ನ ಪೊಲೀಸ್ ಹುಡುಗುತ್ತಾರೋ ಅಥವಾ ಪೊಲೀಸರ ಸೂತ್ರಧಾರಿಗಳು ಮುಂದೆ ಗೊತ್ತಾಗುತ್ತೆ ಯಾಕೆ ಆತರ ಅನ್ಕೊಬೇಕು ಪೊಲೀಸರು ಸೂತ್ರಧಾರಿ ಆಗಿದ್ರೆ ಪೊಲೀಸರು ಕೂಡ ಜೈಲ್ಗೆ ಹೋಗ್ತಾರೆ ಅದ್ರಲ್ಲಿ ಏನು ಎರಡನೇ ಮಾತೆ ಇಲ್ಲ ವಯಸ್ ಆಗಿ ವೃದ್ಧ ಏನ ಕರ್ಕೊಂಡ್ಬಂದು ಚಾನಲ್ ಬಿಟ್ಟು ಮೈಕ್ ಇಟ್ಬಿಟ್ಟು ಆಯಮ ಆ ಮಾನಸಿಕ ಅಸ್ವಸ್ಥ ತರ ಟ್ರೀಟ್ ಮಾಡಿದ್ರೆ ಸೊ ಏನಾಗ್ಬೇಕು ಆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ತರ ಎಲ್ಲಿ ನಡೀತಾ ಇದೆ ಸೆಲ್ಫ್ ಇಂಟ್ರೆಸ್ಟ್ ತರ ಮಾಡ್ತಾ ಇದಾರೆ ನೋಡೋಣ ಪಟ್ ಪ್ರಕರಣ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ಪ್ರಕರಣ ಆಗಿರ್ಬೋದು ಎಲ್ಲದಕ್ಕೂ ಒಂದು ತೀರ್ಮಾನ ಇದ್ದೇ ಇರುತ್ತೆ ಅಂತಿಮ ಘಟ್ಟ ಇದ್ದೇ ಇರುತ್ತೆ ತನಿಖೆ ನಡೀತಾ ಇದೆ ತನಿಖೆ ನಡೆಯಿತ ಯಾವ ಹೆಚ್ಚಾಗಿ ಅದ್ರ ಬಗ್ಗೆ ಟಿಪ್ಪಣಿ ಮಾಡೋದು ಸರಿಯಲ್ಲ ಐ ಆಮ್ ಶ್ಯೂರ್ ಟ್ರೂತ್ ವಿಲ್ ಕಮ್ ಔಟ್ ಅಂಡ್ ವಿಲ್ ವೇಟ್ ಫಾರ್ ಇಟ್ ಯಾರು ಗೊತ್ತಾ ಹಿಂದೆ ಸೂತದಾರ ಇಲ್ಲಿರೋದನ್ ಗೊತ್ತಾಗ್ತಾ ಇದೆಯತ್ತ ಇವರೇ ಸೂತದಾರ ಕ್ರಿಯೇಟ್ ಮಾಡಿ ಈ ತರ ಮಾಡ್ತಾ ಇದರೋ ಒಂದೇ ಗೊತ್ತಾಗುತ್ತೆ ಬಿಡಿ ಎಸ್ ಐ ಡಿ ಪಾರದರ್ಶಕತೆ ಅಂತೂ ಇಲ್ಲ ಇಲ್ಲಿವರಿಗೆಲ್ಲ ಬಚ್ಚಿಟ್ಟಿದ್ದಾರೆ ಯಾಕೆ ಬಚ್ಚಿಟ್ಟಿದ್ದಾರೆ ಅದನ್ನ ಎಸ್ ಐ ಟಿ ಹೇಳ್ಬೇಕಾಗಿದೆ ನಾನ್ ನಾವು ನಾವು ಪ್ರಶ್ನೆ ಮಾಡ್ತೀವಿ ಪಾರದರ್ಶಕತೆ ಯಾಕಿಲ್ಲ ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿರೋ ಅಂತ ನಲ್ಲಿ ಯಾಕೆ ಪಾರದರ್ಶಕತೆ ಇಲ್ಲ ಎಸ್ ಐ ಡಿ ಯಾಕೆ ಪಾರದರ್ಶಕ ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದಾರೆ ಡೆಫಿನೆಟ್ಲಿ ವಿಶನ್ ಫಾರ್ ಇಟ್ ಯಾ